ಇವತ್ತಿನ ಏನು ಕಣ್ಣೀರು ಮಠ ಗುರುಗಳಿಗೆ, ನಮ್ಮ ನಾಡಿನ ದೇವರುಗಳಾಗಿರ್ತಕ್ಕಂಥ ಕಣ್ಣೀರು ಮಠ ಗುರುಗಳಿಗೆ ಸರ್ಕಾರ ಏನ ಒಂದು ನಿರ್ಬಂಧನೆ ಮಾಡೈತಿ, ಅದನ್ನು ಖಂಡಿಸಿ ತಾವೇನು ಹೋರಾಟ ಮಾಡತ್ತೀರಿ. ಈ ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಪರಮ ಪೂಜ್ಯರ ಪಾದಾರಗಳಲ್ಲಿ ಹಣಿಮಣಿದು ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ಹಿಂದೂ ಹುಲಿಯಾಗಿರ್ತಕ್ಕಂಥ ಸದಾಶಿವಣ್ಣ ಇರ್ಬೋದು, ಎಲ್ಲ ನನ್ನ ಹಿರಿಯರು ಮತ್ತು ಇವತ್ತು ಶ್ರೀರಾಮ ಸೇನೆಯ ಎಲ್ಲ ನನ್ನ ಗುರು ಹಿರಿಯರಲ್ಲಿ ಮತ್ತು ಪತ್ರಿಕಾ ಮಿತ್ರರಲ್ಲಿ ಎಲ್ಲರಿಗೂ ಕೂಡ ನಮಸ್ಕಾರನ ಹೇಳುತ್ತಾ, ಇದು ಸರ್ಕಾರದ ಏನ ಒಂದು ಖಂಡನೆ ಐತಿ, ಬಹಳ ಬೇಜಾರಾಕೈತಿ. ಯಾಕಪ್ಪ ಅಂದ್ರ ಕಣ್ಣೀರು ಮಠ ಗುರುಗಳ ಅವ್ರೇನ ಇವತ್ತು ಒಬ್ರಿಗೆ ಬೇಕಾದ ವಸ್ತು ಅಲ್ಲ, ನಾಡಿನ ಜನಕ್ಕೆ, ನಾಡಿನ ಭೂಮಿಗೆ, ಭೂಮಿ ಫಲವತ್ತತೆಯನ್ನ ಇವತ್ತು ಕಾಪಾಡ್ಲಿಕ್ಕೆ ಯಾರಾದ್ರೂ ಈ ದೇಶದಾಗ, ಈ ರಾಜ್ಯದಾಗ ಒಂದು ಇವತ್ತು ನೈಸರ್ಗಿಕ ಕೃಷಿಯನ್ನ ಹೇಳಿಕೊಟ್ಟಿರ್ತಕ್ಕಂಥ ಮಹಾತ್ಮ ಪುಣ್ಯಾತ್ಮ ಅಂತವ್ರ ಬದಲು ಇವತ್ತು ಸರ್ಕಾರ ನಿರ್ಬಂಧನೆ ಮಾಡ್ತಕ್ಕಂಥದ್ದು, ಬಿಜಾಪುರಕ್ಕೆ ಬರಬೇಡ್ರಿ, ಅಲ್ಲಿ ಬರಬೇಡ್ರಿ ಅಂತೇಳಿ ಯಾವುದೋ MB Patil ಹೇಳ್ತಾನೋ ಸಿದ್ದರಾಮಯ್ಯ ಹೇಳ್ತಾನಂತಂದ್ರೆ ಅದನ್ನ ಯಾವ್ದು ಖಾತೆಗಳು ಕೇಳುದಿಲ್ಲ. ಯಾಕಂದ್ರೆ ಅದು ದೇವರ, ಆ ದೇವರ ಈ ದೇಶ ತುಂಬ ಎಲ್ಲಿ ಬೇಕಾದ್ರೆ ಅಡ್ಡಾಡ್ಬೋದು. ಭೂಮಿಯನ್ನ ಇವತ್ತು ನೋಡ್ರಿ, ಇವತ್ತು ಆಕಳ ಅನ್ನುವಂಥ ಮಹತ್ವವನ್ನ ಈ ನಾಡಿಗೆ ತೋರಿಸ್ಕೊಟ್ಟವ್ರ ಅವರ. ಈ ಜವಾರಿ ಆಕಳಪ್ಪ ಅಂತಂದ್ರ ನಮ್ಮ ಬರೀ ಗೋ ಹತ್ಯವನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಒಂದ ಅಲ್ಲ. ಆ ಆಕಳ ಇವತ್ತ ಜೀವಂತಿದ್ರ 20 ಎಕರೆ ಒಕ್ಕಲ್ತನ ಮಾಡ್ಲಿಕ್ಕೆ ಸಾಧ್ಯ ಐತಿ. ಅದು ಸತ್ತ ಮೇಲ್ತು ಕೂಡ ಅದನ್ನ ಸುಮಾರು ಸಾವಿರಾರು ಲೀಟರ್ ಟಾನಿಕ್ ಮಾಡಿ ಭೂಮಿಗೆ ಫಲವತ್ತತೆ ಮಾಡಬಹುದು ಅನ್ನುವಂತ ಇಡೀ ಐತಿಹಾಸಿಕ ಮಾದರಿಯನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಇವತ್ತು ಕಣ್ಣೀರ್ ಮಠ ಗುರುಗಳ ಬದ್ದಲ ಇದೇನ ರಾಜ್ಯದ ಮುಖ್ಯಮಂತ್ರಿಯವರ ತಾವ ಇವತ್ತೇನ ಈ ಉಡಾಪಿತನವನ್ನು ಮಾತಾಡತ್ತಾರೆ, ಇದನ್ನ ತಕ್ಷಣ ವಾಪಸ್ ಪಡಿಬೇಕು. ವಾಪಸ್ ಪಡೆದ ಇವತ್ತು ಕಣ್ಣೀರ್ ಮಠ ಗುರುಗಳಿಗೆ ಕ್ಷಮೆ ಕೇಳ್ತಕ್ಕಂಥದ್ದನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಾಡ್ಲೇಬೇಕಾಕತಿ. ಅದೇ ರೀತಿಯಾಗಿ MB Patil Saheb ಕೂಡ, ಯಾಕಂದ್ರೆ ಅವರೆಲ್ಲ ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ಜೊತೆ ನಡೆದಾಡಿರ್ತಕ್ಕಂಥ ಸ್ವಾಮಿಗಳ ಜೊತೆ ಅವರಿಗೆ ಅತಿ ಒಡನಾಟ ಇತ್ತು. ಅವರೆಲ್ಲ ಕೂಡ ತಾವ MB Patil ಸಾಹೇಬ್ರ ಅವ್ರ ಜೊತೆ ಇದ್ದವ್ರ ಯಾಕ ಏನ್ ರಾಜಕಾರಣ ಮಾಡತ್ತೀರಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ರಾಜಕಾರಣ ಇಂಥ ಉಡಾಪಿತನ ಈ ಪರಮ ಪೂಜ್ಯರ ಮುಂದೆ ನಡೆದಿಲ್ಲ. ಯಾಕಂದ್ರ ನಿಮಗೆ ಯಾರು ದೇವ್ರ ಅನ್ನೋದಿಲ್ಲ, ನೀವೆಲ್ಲ ಇಡೀ ನಾಡನ್ನೆಲ್ಲ ಹಾಳು ಮಾಡ್ತಕ್ಕಂಥ ಜನಾಂಗ ನೀವು. ನೀವು ಯಾರೋ ರೈತರನ್ನ ಜನಸಾಮಾನ್ಯರನ್ನ ಉದ್ಧಾರ ಮಾಡಕ್ಕಾಗಿಲ್ಲ, ತಮ್ಮ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡತ್ತೀರಿ. ಇವತ್ತೇನ ಎಲ್ಲ ಪರಮ ಪೂಜ್ಯರು, ಕಣ್ಣೀರ್ ಮುಟ್ಟಗೋರು, ಕಣ್ಣೀರ್ ಮಠ ಗುರುಗಳು ಏನದಾರೋ ಅವ್ರ ದೇವ್ರ ಸ್ಥಾನದಾಗ ಇರ್ತಕ್ಕಂಥವ್ರನ್ನ ಅವ್ರು ಯಾರೋ ಕೆಡ್ಸತ್ತಾರೋ, ಮಂತ್ರಿ ಕೆಡ್ಸತ್ತಾರ ಅಂತಂದ್ರು ಆಗುದಿಲ್ಲ, ಅವ್ರನ್ನ ಯಾರು ಹಿಡಿಯಕ್ ಆಗುದಿಲ್ಲ. ಅವರಿಗೆ ನಾವು ರೈತರು, ನಾಡಿನ ಜನ, ಅವರಿಗೆಲ್ಲ ಎಲ್ಲಿ ಬೇಕಲ್ಲಿ ನಾಡಿನ ತುಂಬಾ ಅವ್ರು ಅಡ್ಡಾಡ್ಲಿ, ಅವ್ರಿಗೆ ಮುಕ್ತ ಅವಕಾಶ ಐತಿ. ಹಂಗೇನಾದ್ರೂ ಸರ್ಕಾರ ಏನಾದ್ರೂ ತೊಂದರೆ ಕೊಟ್ಟಪ್ಪ ಅಂದ್ರ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಅದಕ್ಕೆ ಹೆಗಲು ಹೆಗಲಾಗಿ ನಿಂತ ಆ ಪರಮ ಪೂಜ್ಯರ ಜೊತೆ ನಾವು ಯಾವಾಗಲೂ ನಿರಂತರವಾಗಿ ನಾವು ಇರ್ತೀವಿ. ಆ ದೇವರ ನಮ್ಮ ಜೊತೆ ಅವಶ್ಯಕತೆ ಐತಿ. ಯಾಕಂದ್ರೆ ಈ ಭೂಮಿ ಫಲವತ್ತತೆ ಆದ್ರೆ ಮಾತ್ರ ನಾವಿನ್ನು ಮುಂದೆ ಬದುಕಲಿಕ್ಕೆ ಸಾಧ್ಯತೆ. ಭೂಮಿ ಫಲವತ್ತತೆ ಮಾಡ್ಲಿಕ್ಕೆ ಯಾರಿಗೆ ವಿದ್ಯೆ ಗೊತ್ತಿಲ್ಲ. ಇವತ್ತ ಸಾಕಷ್ಟು ವಿದ್ಯಾಭ್ಯಾಸ ಕಲ್ತಾರೆ. ಇವತ್ತು ಕೃಷಿ ಇಲಾಖೆ ಅಲ್ಲೇನ್ ಅದಕ್ಕೆ ದಿಕ್ಕ ಇಲ್ಲ. ಈಗ 5,000 ಮಂದಿ ಸಿಬ್ಬಂದಿ ಹೋಗಿ ಗ್ರಾಮ ಸೇವಕರು 50 ಮಂದಿ ಕೂಡ ಈಗ ರಾಜ್ಯದಾಗ ಉಳಿದಿಲ್ಲ. ಹೆಂಗ ಕೃಷಿಯನ್ನು ಪರಿವರ್ತನೆ ಮಾಡಕ್ ಸಾಧ್ಯತೆ? ಇವತ್ತು ಕಣ್ಣೀರ್ ಮಟ್ಟ ಗುರುಗಳು ಹೇಳೋದ್ರ ಈ ನಾಡಿನಾಗ, ಈ ದೇಶದಾಗ ಸುಮಾರು ಇಲ್ಲ ಒಂದು 30% ಭೂಮಿಯನ್ನ ಫಲವತ್ತತೆ ನೈಸರ್ಗಿಕ ಕೃಷಿಯನ್ನು ಮಾಡ್ಲಿಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಅಂತ ಪುಣ್ಯಾತ್ಮರಿಗೆ ಸರ್ಕಾರ ನಿರ್ಬಂಧನೆ ಹೇರ್ತಕ್ಕದ್ದಲ್ಲ. ಅವ್ರನ್ನ ಈ ರಾಜ್ಯಕ್ಕ, ಈ ದೇಶಕ್ಕ, ಈ ನೈಸರ್ಗಿಕ ಕೃಷಿಗೆ ಮಾದರಿಯಾಗಿ ಅವ್ರ ಕೈಯಾಗ ಸಾವಿರಾರ ಇವತ್ತು ಎಜುಕೇಶನ್ ಆಗಿರ್ತಕ್ಕಂತ ಯುವಕರಿಗೆ ತಿಳುವಳಿಕೆ ಕೊಟ್ಟ ಯಾವ ರೀತಿ ಭೂಮಿ ಫಲವತ್ತತೆಯನ್ನು ಮಾಡಬೇಕು ಅನ್ನುವಂತ ಮಾರ್ಗದರ್ಶಕರಾಗಿ ಇಟ್ಕೋಬೇಕಾಗಿ ಸರ್ಕಾರ ಅವ್ರನ್ನ ಏ ನೀ ಆ ಜಿಲ್ಲೆಗೆ ಬರಬೇಡ ಅನ್ನುವಂತ ಉಡಾಪಿತನವನ್ನ ಈ ಸರ್ಕಾರ ಬಿಡ್ಲೇಬೇಕು. ಅದೇನ ಅವ್ರು ಬಿಡ್ಬೇಕನ್ನುವಂಥದ್ದಿಲ್ಲ. ಅವ್ರೇನ ಮುಖ್ಯಮಂತ್ರಿ ಹೇಳ್ರಿ ಯಾರು ಕೇಳೋದಿಲ್ಲ. ಬಿಜಾಪುರಕ್ಕಲ್ಲ, ಇಡೀ ದೇಶ ತುಂಬಾ ಎಲ್ಲಿ ಬೇಕಾದಲ್ಲಿ ಕಣ್ಣೀರ್ ಮಠಗಳು ಗುರು ಬರತಾರಪ್ಪ ಅಂದ್ರ ಸಾವಿರ ಜನ ಇವತ್ತ ಹೂಮಾಲಿ ಹಾಕಿ ಸ್ವಾಗತ ಮಾಡ್ತಕ್ಕಂತ ಇವತ್ ನಾವೆಲ್ಲ ಜನ. ಅದು ಯಾರು ಮುಖ್ಯಮಂತ್ರಿ MB Patil ಹೇಳ್ರ ಇಲ್ಲಿ ನಡೆಯಂಗಿಲ್ಲ. ಯಾಕಂದ್ರ ಅವ್ರಿಗೆ ನಾವು ಓಟ್ ಹಾಕಿರ್ತಕ್ಕಂಥ ಭಿಕ್ಷೆ ಐತೆ ಅವ್ರದೇನ. ಮುಖ್ಯಮಂತ್ರಿಗಿರ್ಲಿ MB ಪಾಟೀಲ್ಗಿರ್ಲಿ ನಾವು ಹೋಗಿರ್ತಕ್ಕಂಥ ಭಿಕ್ಷೆ ಐತಿ. ಆ ಭಿಕ್ಷೆ ಮೊದಲು ಕೆಲಸ ಮಾಡ್ಲಿ. ರೈತರು ಇವತ್ತು ಕುಟುಂಬಗಳು ಸಹಾಯ ಆತಾವ. ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋ ಆತನ. ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಕೊಡ್ಸಕ್ಕಾಗಿಲ್ಲ ಇವ್ರಿಗೆ. ನೋಡ್ರಿ, ಇವತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರ ಕೇಂದ್ರ ಸರ್ಕಾರ ಹೇಳ್ತಾರೋ, ರಾಜ್ಯ ಸರ್ಕಾರ ಹೇಳ್ತಾರೆ. ಬರೇ ಇಂಥ ಉಡಾಪಿತನ ಮಾಡೋದು ಬಿಟ್ಟ, ತಾವ ರೈತರಿಗೆ ನ್ಯಾಯ ಕೊಡ್ಸೋದು ಬಿಟ್ಟ, ಇಂಥ ದೇವರ ಮ್ಯಾಲ ಮಾತಾಡ್ತಕ್ಕಂಥ ಶಬ್ದವನ್ನು ಏನಾದ್ರು ಮಾಡ್ರಪ್ಪ ಅಂದ್ರ ಮುಂದಿನ ದಿನಮಾನದಾಗ ನಿಮ್ಮ ಸರ್ಕಾರ ಉಳಿಯಂಗಿಲ್ಲ ಅನ್ನುವಂತ ಮಾತನ್ನ ಹೇಳಿ ಇವತ್ತು ಕಣ್ಣೀರು ಮಟ್ಟ ಗುರುಗಳಿಗೆ ಈ ಕರ್ನಾಟಕ ರಾಜ್ಯ ರೈತ ಸಂಘ, ನಾಡಿನ ರೈತರು ಅವರೆಲ್ಲರೂ ಕೂಡ ನಾವು ಅವ್ರ ಪಾತ್ರ ಕೆಲಸ ಮಾಡಕ್ಕಾಗಿ ನಾವು ರೆಡಿ ಅದು ಅಂತೇಳಿ ಬೆಂಬಲ ಕೊಡ್ತಾ ನನ್ನ ಮಾತು ಮುಗಿಸ್ತೀನಿ. ದಯವಿಟ್ಟು ನಂದ ಮಕ್ಕಳು ಬೆಳಗಾವಿಗೆ ಒಂದು ಅರ್ಜೆಂಟ್ ಮೀಟಿಂಗ್ ಐತಿ, ಅದಕ್ಕೆ ನಂಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿ.